ಗಿರಿನಾಡು ಯಾದಗಿರಿ ಜಿಲ್ಲೆಯಲ್ಲಿ ನೀರಿಗಾಗಿ ರೈತರಿಂದ ಪ್ರತಿಭಟನೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದಿಂದ ನಾರಾಯಣಪುರವರೆಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ವತಿಯಿಂದ ಹೋರಾಟ. ಯಾದಗಿರಿ ಜಿಲ್ಲಾ ಅಧ್ಯಕ್ಷ ಮಲ್ಲನಗೌಡ ಅಗರಟಗಿ ಅವರ ನೇತೃತ್ವದಲ್ಲಿ ಹುಣಸಗಿಯಿಂದ ನಾರಾಯಣಪುರ ಬಸವಸಾಗರ ಜಲಾಶಯದವರೆಗೆ ರೈತರಿಂದ ಪ್ರತಿಭಟನೆ. ನಾರಾಯಣಪುರ ಜಲಾಶಯದ ಎಡದಂಡೆ ಕಾಲುವೆ ನೀರು ಏಪ್ರಿಲ್ ಹದಿನೈದರವರೆಗೆ ಹರಿಸಲು ರೈತರಿಂದ ಒತ್ತಾಯ. ಹುಣಸಗಿ ಪಟ್ಟಣದ ಮಹಂತಸ್ವಾಮಿ ವೃತ್ತದಿಂದ ನಾರಾಯಣಪುರವರೆಗೆ ವಾಹನಗಳ ಮೂಲಕ ರೈತರು ಪ್ರತಿಭಟನೆ. ಕೆಬಿಜಿಎನ್ಎಲ್ ಮುಖ್ಯ ಇಂಜಿನಿಯರ್ ಕಚೇರಿಯ ಮುಂದೆ ರೈತರ ಮನವಿಯನ್ನು ಮಂಜುನಾಥ್ ಆರ್ ಸ್ವೀಕರಿಸಿ ಮೇಲಧಿಕಾರಿಗಳಿಗೆ ತಲುಪಿಸುವ ಕೆಲಸ ಮಾಡುತ್ತೇನೆ ಎಂದು ರೈತರಿಗೆ ತಿಳಿಸಿದರು.
ಮರಗಲ್ಲ, ಸೊಕ್ಕು ಬಂದದ, ಸೊಕ್ಕು ಸೊಕ್ಕು ಬಂದದ. ಇದೇ ಆರ್ ಬಿ ತಿಮ್ಮಾಪುರ್ ನನ್ನನ್ನ ಸಭೆಯೊಳಗೆ ಹೋಗೋಣ ಯಾಕೆ ಹೊರಗೆ ಕಳಿಸ್ತೀರಿ ಅಂತ ಕೇಳಿದ್ರೆ, ಇಲ್ಲ ಶಾಸಕರಿಗಷ್ಟೇ ಆದಂತ. ಏನು ಸಂವಿಧಾನದಲ್ಲಿ ಬರ್ತದ ಹೇಳ್ರಿ ಆರ್ ಬಿ ತಿಮ್ಮಾಪುರ ಅವರೇ? ಈ ಆಲಮಟ್ಟಿ ಜಲಾಶಯದ ಅಧ್ಯಕ್ಷ ನೀವು. ಅಧಿಕಾರಿಗಳೇ, ನಾವು ನಿಮಗೆ ಪ್ರಶ್ನೆ ಮಾಡ್ತೀವಿ. ಪ್ರಶ್ನೆ ಮಾಡಲಾರ್ದಕ್ಕೆ ಇವತ್ತು ಬಂದು ಹಿಂದೆ ನಿಮ್ಮ ಮುಂದೆ ಕೈ ಒಡ್ಡಿಕೊಂಡು ನಿಂದ್ರಂತ ಪರಿಸ್ಥಿತಿ ಬಂದದು. ಯಾದಗಿರಿ ಜಿಲ್ಲೆ, ರಾಯಚೂರು ಜಿಲ್ಲೆಯವರನ್ನ I C I C ಸಭೆಯೊಳಗೆ ಒಳಗೆ ಬಿಡ್ಗಳಂಗಿಲ್ಲ. ಅದೇ ಕೊಪ್ಪಳ ಜಿಲ್ಲೆ, ಬಳ್ಳಾರಿ ಜಿಲ್ಲೆ ಮತ್ತೆ ಶಿವಮೊಗ್ಗ ಜಿಲ್ಲೆಗಳಲ್ಲಿ ಓಪನ್ ಆಗಿ ಹೊರಗೆ ಕುಂದಿರಿಸ್ಕೊಂಡು ರೈತರು ಕರ್ಕೊಂಡು ಸಭೆ ಮಾಡ್ತಾರೆ ಅಲ್ಲಿ ಶಾಸಕರು. ಯಾಕೆ ಮಾಡ್ತಾರ ಅಂತಕ್ಕಂಥದ್ದನ್ನು ನೀವು ಯೋಚನೆ ಮಾಡ್ಕೊಳ್ರಿ. ನಮ್ಮಲ್ಲಿ ದಮ್ಮು ತಾಕತ್ತಿಲ್ದಂಗ ಆಗ್ಬಿಟ್ಟದ. ಸಾಬ ಬಂದ, ಸಾಬ ಬಂದ, ಸಾಬ ಬಂದ. ಏನು ನಾವು ಕೊಟ್ಟು ಓಟ್ ಭಿಕ್ಷೆಯಿಂದ ಓಟ್ ಹಾಕಿದ ಹೋಗಿ ಮುಂದೆ ಕುಂತ್ಕೊಂಡು ನಮಗೆ ಸಾಬ. ಮತ್ತೆ ನಮ್ಮ ಸಾಬ ಆದ್ಮೇಲೆ ನಾವು ನಮ್ಗೆ ಏನಾದ್ರು ಕೆಲಸ ಮಾಡ್ಬೇಕಲ್ಲಪ್ಪ. ಆ ಯಾ ಸಾಬ ಆದ್ರಿ ನೀವು ಲಾಸ್ಟಿಗೆ ಬರ್ತಾ ಬರ್ತಾ ಎಲ್ಲಿಗೆ ಹಾಕ್ತೀರಿ ಅಂತಂದ್ರೆ, ನಮ್ಮ ಊರ ಕಟ್ತೀವಿ ತಿಂದಾರ್ಗಳಿಗೆ ಸಾಬ್ರು ಸಾಬ್ರು ಅಂತ. ತಿಂದಾರ ಸಾಬ್ರು ಹಾಕ್ತೀರಿ ನೀವೆಲ್ಲ ಎಂ ಎಲ್ ಎಗಳ ಮುಂದಿನ ದಿನಮಾನಗಳಲ್ಲಿ. ಈ ನಾನು ಜೀವನದಾಗಿರುತ್ತಾನ ಈಗೇನ್ ಮಲ್ಲನಗೌಡ ಹೇಳಿದ್ನಲ್ಲ, ಸಹಾಯತನ ನಾವು ರೈತ ಸಂಘಟನೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ರೆ ರಾಜಕೀಯ ಬಿಟ್ಟಿದ್ರೆ ಬಂದೀವಿ. ಯಾವನಿಗೆ ಒಂದ್ ರೂಪಾಯಿ ಕೈ ಒಡ್ಡಂಗಿಲ್ಲ, ನಾವು ಕೇಳಂಗ್ ಕೇಳಂಗಿಲ್ಲ. ನಮ್ಗೆ ಏನಿದ್ರು ನಮ್ಮ ದಣಿಗಳು ನಮ್ಮ ರೈತರ ಭಿಕ್ಷೆ ಬೇಡಿ ಆದ್ರೂ ರೈತ ಸಂಘಟನೆ ಕಟ್ತೀವಿ. ಪ್ರತಿಯೊಂದು I C I C ಸಭೆಗಳು ಯಾವಾಗ ನಡೀತಾವ ನೀವು ನಮ್ಮನ್ನ ಕರಿಬೇಕು ಸಾಹೇಬ್ರೆ. ಯಾಕೆ I C I C ಸಭೆಗಳು ನಡೆಸ್ತಾರೆ ಅಂತಂದ್ರೆ ನೀವು ತಕ್ಕ ತಿಳ್ಕೋಬೇಕು. ನೀರು ಎಷ್ಟು ಬೇಕು, ನೀರು ನಮ್ಮಲ್ಲಿ ಎಷ್ಟು ಉಳಿತಾಯ ಅದ, ಎಷ್ಟು ದಿನಕ್ಕೆ ನೀರು ಬಿಡಬೇಕು, ಅದನ್ನು ಮಾಡೋದಕ್ಕೆ I C I C ಸಭೆಗಳನ್ನು ಮಾಡ್ತಾರೆ. ಇವರೆಲ್ಲರೂ ನಮ್ಮನ್ನು ಬಿಟ್ಟು ಹೊರಗಿಟ್ಕೊಂಡು ತಾವೇ ತಾವೇ ಶಾಸಕರು ಮಾಡಿದ್ರೆ ಸಭೆ ಆಗ್ತದೆ ಏನಪ್ಪದು? ಆ?
ಏ ಹೇಳ್ರಿ ನೋಡೋಣ ನೀವು. ಈಗ ಭದ್ರಾ ಮೇಲ್ದಂಡೆ ಯೋಜನೆಗ ರೈತರನ್ನ ರೈತರ ಮುಖಂಡರನ್ನ ಸಭೆ ಕರ್ಕೊಂತಾರ. ಇಲ್ಲೇ ಶಿವರಾಜ್ ತಂಗಡಿ ಕೊಪ್ಪಳ ಮಿನಿಸ್ಟರ್ ಇಪ್ಪತ್ತೈದು ಅಲ್ಲ ಇನ್ನೂರ ಐವತ್ತು ಮಂದಿ ರೈತರು ಇರ್ತಾರ, ಸಭೆಗಳು ಮಾಡ್ತಾರ. ನಮ್ಮಲ್ಲಿ ಬಾಗಿಲಾಕೊಂಡು I C C ಸಭೆ ಮಾಡ್ತೀರಿ.
ರೈತರಿಗೆ ದಮ್ಮಿಲ್ರಿ ಇಲ್ಲಿ, ರೈತರಿಗೆ ದಮ್ಮಿಲ್ರಿ.
ಲಾಸ್ಟ್ ಮಾತಾಡ್ಬೇಕಾಗ್ತದ, ಮುಂದೆ ನೀವು ತಯಾರಾಗ್ಬೇಕು, ಪ್ರತಿಯೊಬ್ಬ ರೈತ ತಯಾರ. ಹಂಗೇನಾರ ಬಂತಂದ್ರ I C I C ಸಭೆ ಮುಂದಿನ I C I C ಸಭೆ ಕರೀಲಿಲ್ಲ ಅಂದ್ರ ನಿಮ್ಮನ್ನು ಬಿಡ್ತೀವಿ. ಆತ ಯಾವತ್ತು ಹೊರಗಡೆ ಅಂತ ನನ್ನ ಶಾಸಕ ಆತನ ಮನೆ ಮುಂದೆ ಕುಂದಿರ್ತೀವಿ ಧರಣಿ ಸತ್ಯಾಗ್ರಹ. ನಾನು ಎಚ್ಚರಿಕೆ ಹೇಳ್ತೀನಿ. ಅದಕ್ಕಾಗಿನೇ ನಾನು ನೀರಾವರಿ ಹೋರಾಟಕ್ಕಾಗಿನೇ ಏಳು ದಿನ ಜೈಲಿಗೆ ಹೋಗಿ ಬಂದೀನಿ. ನಾನು ಹೆಂಡ್ರು ಮಕ್ಕಳ ಸಲುವಾಗಲ್ಲ, ನಾನು ಬಂಧು ಬಳಗದ ಸಲ ಗುದ್ದಾಡಲ್ಲ. ರೈತರಿಗೆ ನೀರು ಬಿಡಂಗಿಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ತುಂಗಭದ್ರಾ ಜಲಾಶಯದಾಗ ಕೆಳಭಾಗದಾಗ ನೀರು ಬಿಡಂಗಿಲ್ಲ ಅಂದ್ರೂ ನಾನು ಬಿಡ್ಲಾರ್ದ ರಾತ್ರಿ ಎಂಟು ನಲವತ್ತೈದಕ್ಕೆ ನಾನು ಒಯ್ದು ಏಳು ದಿನ ಜೈಲಿಗಿಟ್ರು. ಅವತ್ತೇ ಶಪಥ ಮಾಡೀನಿ, ಸಮಾನಾಂತರವಾಗಿ ತುಂಗಭದ್ರಾ ಸಮಾನಾಂತರವಾಗಿ ನವಲಿ ಹತ್ರ ಜಲಾಶಯ ಹೋರಾಟ ಮಾಡಿ ಇವತ್ತು ಸರ್ಕಾರದಿಂದ ಸಾವಿರ ಕೋಟಿ ರೂಪಾಯಿನ ಬಿಡುಗಡೆ ಮಾಡಿಸಿದ್ದೀನಿ. ಇಲ್ಲಿ ಕೂಡ ನಾನು ಇವತ್ತ ಪ್ರತಿಜ್ಞೆ ಮಾಡ್ತೀನಿ. ಮತ್ತೆ ಈ ಭಾಗದ ರೈತರ ಸಲುವಾಗಿ ಏನೆಲ್ಲ ಕಷ್ಟಗಳಿಗೆ ರೈತರ ಸಲುವಾಗಿ ನಾವು ಬರ್ತೀವಿ, ನಿಮ್ ಸಲುವಾಗಿ ಇರ್ತೀವಿ ನಾವು. ಯಾವ ಎಂ ಪಿ ಎಂ ಎಲ್ ಗಳು ನಮ್ಗೆ ಏನು ಸಂಬಂಧ ಇಲ್ಲ, ಅವ್ರು ನಮ್ಗೆ ಬೇಕಾಗಿಲ್ಲ. ಅವ್ರು ಏನಾದ್ರು ಉದ್ಧಾರ ಆಗ್ಬೇಕಾಗಿತ್ತು ಅಂದ್ರೆ ಅವ್ರು ಹೆಂಡ್ರ ಮಕ್ಕಳು ಉದ್ಧಾರ ಮಾಡ್ತಾರೆ ಹೊರತು ನಮ್ಮ ರೈತರನ್ನ ಉದ್ಧಾರ ಮಾಡಂಗಿಲ್ಲ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳಕ್ ಬಯಸ್ತೀನಿ. I C I C ಸಭೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರ ಮಲ್ಲನಗೌಡರನ್ನ ಕರಿಬೇಕು, ಇಲ್ಲ ರೈತ ಮುಖಂಡರನ್ನ ಕರಿಬೇಕು. ಅದು ಒಂದು ಸ್ಪಷ್ಟೀಕರಣ ಕೊಡ್ಬೇಕು. ಯಾಕೆ ಸ್ಪಷ್ಟೀಕರಣ ಕೊಡ್ಬೇಕಂತಂದ್ರ, ನಮ್ಮ ಒಬ್ಬ ರೈತ, ಸಾಮಾನ್ಯ ರೈತ ಮಾತಾಡಿದ ಈಗ, ಇದೇನು ಇಷ್ಟು ಮಳೆ ಬಂದದ, ಇಷ್ಟು ಡ್ಯಾಮ್ಗಳು ತುಂಬ್ಯಾವ, ಮತ್ತೆ ನೀರಿಲ್ಲ ಅಂತಾರಲ್ಲ, ನೀರ್ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋದ್ವು ನೀರು ಗೊತ್ತಾಗ್ಬೇಕಲ್ಲ. ಬರೀ ಶಾಸಕರಷ್ಟು ಇಟ್ಕೊಂಡು ಸಭೆ ಮಾಡ್ತಕ್ಕಂಥದ್ದಕ್ಕೆ I C I C ಸಭೆ ಅನ್ನೋದಿಲ್ಲ. ರೈತರ ಜೊತೆ ಗೂಡಿ ಮಾಡಬೇಕು ಸಭೆ. I C I C ಸಭೆ ಇರೋದೇ ಹೊಲ ಮನೆಗೆ ನೀರು ಬಿಡೋದಕ್ಕೋಸ್ಕರ. ಇದನ್ನ ನೀವು ಬಾಗಿಲಿಗೆ ಹಾಕೊಂಡು ಗಪ್ ಚುಪ್ಪು ಒಳಗೆ ಸಭೆ ಮಾಡ್ತೀರಿ ಅಂತಂದ್ರ ಮತ್ತೆ ನಮಗ್ ನೀವೇ ಆಗ್ಬೇಕು. ನೀವು ಅರ್ಥ ಮಾಡ್ಕೊಂಡ್ರಿ. ಇವತ್ತಿನ ದಿನ I C I C ಸಭೆಗೆ ಮುಂದಿನ ನಿರ್ಮಾಣಗಳಲ್ಲಿ ಯಾರಾದ್ರೂ ಒಬ್ಬರನ್ನ, ರೈತರನ್ನಾಗ್ಲಿ ರೈತ ಮುಖಂಡರನ್ನಾಗ್ಲಿ ಕಂಪಲ್ಸರಿ ಕರಿಬೇಕು ಸಾಹೇಬ್ರೆ, ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಮತ್ತೆ ಹಾಗೆ ಏಪ್ರಿಲ್ ಹದಿನೈದರವರೆಗೆ ನೀರು ಕಂಪಲ್ಸರಿ ಕೊಡ್ರಿ. ಯಾಕಂತಂದ್ರ ಬಹಳ ಕಷ್ಟದಾಗಿ ಎಲ್ಲರೂ ಜನ ಇವತ್ತ ಊಟ ಉಪಚಾರ ಇಲ್ದ ಕುಂತೀವಿ. ಬೂದಾಳ ಪೀರಾಪುರದ ಒಂದು ಏತ ನೀರಾವರಿ ಯೋಜನೆ ಅದನ್ನ ಟೆಂಡರ್ ಕೊಡ್ರಿ. ಹಂಗೇನಿತ್ತಂತಂದ್ರ ನಾನೇ ಡಿ ಕೆ ಶಿವಕುಮಾರ್ ಒಂದು ನಿಯೋಗ ತಗೊಂಡೋಗಿ ಬೇಕಿದ್ರೆ ನಮ್ಮ ರೈತರನ್ನ ಕರ್ಕೊಂಡೋಗಿ ಅವ್ರನ್ನ ಭೇಟಿ ಆಗ್ತೀನಿ.
ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಎಲ್ಲ ರೈತ ಮಿತ್ರರು ಸಮೇತ ನಾರಾಯಣಪುರ ಕೆ ಬಿ ಜಿ ಎನ್ ಕಚೇರಿ ಎದುರುಗಡೆಗೆ ಬಂದಿದ್ದರು. ಅವರ ಕೋರಿಕೆ ಮೂರಾಗಿತ್ತು. ಒಂದು ಏನಂತಂತಂದರೆ, ನಮಗೆ I C C ಸಭೆಗೆ ನಮ್ಮನ್ನು ಪ್ರತಿನಿಧಿಗಳಾಗಿ ಕರಿಬೇಕು ಅಂತ ಅಂತೇಳಿ. ಹಾಗಾಗಿ ನಾನು ಹೇಳಿದ್ದಾನೆ, ಇಲ್ಲಿ ಸುತ್ತಮುತ್ತ ಬಹಳಷ್ಟು ಸಂಘಟನೆಗಳಿದೆ. ಈ ಸಂಘಟನೆಗಳಲ್ಲಿ ಆಯ್ಕೆ ಮಾಡಿ ಯಾರ್ಯಾರನ್ನ ಪ್ರತಿನಿಧಿಗಳಾಗಿ ಮಾಡಬೇಕು ಅಂತ ಅಂತೇಳಿ ನೀವೇ ಒಂದು ಲಿಸ್ಟ್ ಮಾಡಿ ಕೊಡಿ, ಅದನ್ನು ನಾವು ಸರ್ಕಾರದ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ವಿ. ಎರಡನೇದು, ಬುದಿಯಾಳ್ ಪಿರಪುರ ಯೋಜನೆಯನ್ನು ಕಂಪ್ಲೀಟ್ ಮಾಡಬೇಕು ಅಂತ ಅಂತ ಹೇಳಿದ್ದಾರೆ. ಈಗ ಬುದಿಯಾಳ್ ಪಿರಪುರ ಮೊದಲನೇ ಹಂತದಲ್ಲಿ ತಗೊಂಡಂಥ ಕಾಮಗಾರಿಗಳು ಅಂತಿಮ ಹಂತದಲ್ಲಿದೆ. ಅದು ಇಪ್ಪತ್ತು ಹೆಕ್ಟೇರ್ವರೆಗೆ ನೀರನ್ನು ಕೊಡುವಂಥದ್ದಾಗಿತ್ತು. ಇಪ್ಪತ್ತು ಹೆಕ್ಟೇರ್ ಒಳಗಡೆ ಬರ್ತಕ್ಕಂಥ ಪ್ರತಿ ಫಾರ್ಮರಿಗೂ ಸಮೇತ ಏನು ನೀರಾವರಿಯನ್ನು ಕೊಡಬೇಕು, ಈ ನೀರಾವರಿಯನ್ನು ಮಾಡಲಿಕ್ಕೆ ಬೇಕಾದಂಥ ಯೋಜನೆಯನ್ನ ಪ್ರಸ್ತಾವನೆಯನ್ನ ಈಗ ಸಲ್ಲಿಸಿದ್ದಾರೆ ಅಧೀಕ್ಷಕ ಇಂಜಿನಿಯರ್ ಅವರು. ಇವತ್ತು ನಾನು ಸಹ ಅದನ್ನು ಸಹಿ ಮಾಡಿದ್ದೀನಿ. ಅದನ್ನ ಮೇಲೆ ಕಳಿಸ್ಕೊಡ್ತಾ ಇದ್ದೀವಿ, ವ್ಯವಸ್ಥಾಪಕ ನಿರ್ದೇಶಕರು ಕಳಿಸ್ಕೊಡ್ತಾ ಇದ್ದೀವಿ. ಮೂರನೇ ವಿಚಾರ ಏನು ಹೇಳಿದಂತಂತಂದ್ರೆ, ಅವರು ಏಪ್ರಿಲ್ ಹದಿನೈದರವರೆಗೆ ನೀರಾವರಿಯನ್ನು ಕೊಡಬೇಕು ಅಂತ ಅಂತೇಳಿ. ಇವತ್ತು ನಮ್ಮಲ್ಲಿರ್ತಕ್ಕಂಥ ಜಲಾಶಯದ ಸಂಗ್ರಹ I C C ತೀರ್ಮಾನದಾಗೆ ಇಪ್ಪತ್ತ್ಮೂರವರೆಗೆ ನೀರಾವರಿಗೆ ನೀರು ಕೊಡಲಿಕ್ಕೆ, ಆಮೇಲೆ ಕುಡಿಯೋ ನೀರಿರ್ಬೋದು, ಕೆರೆ ತುಂಬಿಸ್ಲಿಕ್ಕಾಗಿರ್ಬೋದು, R T P S, Y T P S ವಿದ್ಯುತ್ನ ಉತ್ಪಾದನೆ ಮಾಡಲಿಕ್ಕಿರ್ಬೋದು, ಇಂಥ ವಿಚಾರಗಳಿಗೆ. ಮತ್ತೆ ಬಹಳ ಮುಖ್ಯವಾಗಿ ನಮಗೆ ಬಾಷ್ಪೀಕರಣ, ಈ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಬಿಸಿಲಿರೋದ್ರಿಂದ ಅತಿ ಹೆಚ್ಚು ಬಾಷ್ಪೀಕರಣವೂ ಸಮೇತ ಆಗ್ತಾ ಇರುತ್ತೆ. ಈ ಎಲ್ಲದಕ್ಕೂ ಅಗತ್ಯ ಇರ್ತಕ್ಕಂಥ ಸಂಗ್ರಹ ನಮ್ಮದ್ದು ಇವತ್ತಿದೆ, ಯಾವುದಕ್ಕೂ ಸಮೇತ ತೊಂದರೆ ಆಗೋದಿಲ್ಲ. ಈ ಕ್ಷಣ ಅವರು ಕೇಳಿದ್ದೇನಂತಂದ್ರೆ, ಏಪ್ರಿಲ್ ಹದಿನೈದರ ತನಕ ನೀರಾವರಿಯನ್ನ ನಮಗೆ ಕೊಡಬೇಕು ಅಂತ ಅಂತೇಳಿ. ತತ್ಕ್ಷಣ ನಾವು ಆ ನಿರ್ಧಾರ, ಯಾವ ನಿರ್ಧಾರವನ್ನು ಸಮೇತ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನೀರಾವರಿ ಮುಗಿದ ನಂತರ ಜಲಾಶಯದಲ್ಲಿ ಸಂಗ್ರಹ ಏನಿದೆ ಅದನ್ನ ನಾವು ಲೆಕ್ಕಾಚಾರ ಮಾಡಿ ಆ ವಿಚಾರವನ್ನು I C C I C ಸಿಯ ಸಭೆಯ ಮುಂದೆ ವಿಷಯವನ್ನ ಮಂಡನೆ ಮಾಡ್ತೀವಿ. ಮಂಡನೆ ಮಾಡಿದ ಮೇಲೆ ಏನು ನಿರ್ಧಾರ ಆಗುತ್ತೋ ಆ ನಿರ್ಧಾರದ ಪ್ರಕಾರ ನಾವು ಮುಂದುವರಿತೀವಿ. ಈ ವಿಚಾರವನ್ನು ನಾನು ರೈತ ಮಿತ್ರಗಳಿಗೆ ಎಲ್ಲರಿಗೂ ಸಮೇತ ತಿಳಿಸ್ತೇನೆ.
ಸರ್, ಈಗ ಯು ಕೆ ಪಿ ಕ್ಯಾಂಪು ಜಾಗವನ್ನು ಸರ್ಕಾರ.